ಗಳಿದೆ. ದರ್ಶನ್ ಇಂದ ಇಂಡಸ್ಟ್ರಿ ಏನಿಲ್ಲ ಮೇಡಮ್, ಇಂಡಸ್ಟ್ರಿಯಿಂದ ದರ್ಶನ್ ಇರೋದು, ಆಯಿತಾ? ಒಬ್ಬರಿಂದ ಅಂತ ಏನು ಮಾಡೋಕ್ಕಾಗಲ್ಲ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅಂದರೆ ಇವಾಗ ಪುನೀತ್ ರಾಜ್ಕುಮಾರ್ ಅವರಿದ್ದರು, ಅವ್ರು ಹೋದ್ಮೇಲೂ ಸ್ವಲ್ಪ ಫಿಲಮ್ಗಳ ಎಫೆಕ್ಟ್ ಆಗೇ ಆಯ್ತಲ್ವ? ಯಾಕೆಂದರೆ ಅವ್ರದ್ದು ವರ್ಷಕ್ಕೆ 2 ಮೂವಿ ಬರ್ತಾಯಿತ್ತು. ದರ್ಶನ್ ಆದರೆ ಒಂಥರ ಮಾಸು, ಇವಾಗ ಒಂದು ಸ್ವಲ್ಪ ಇದು ಮಾಡ್ಕೊಳ್ತಾವ್ರೆ. ಅಪ್ಪುದು ಬಂದರೆ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಾಯ್ತು ಅಂಥ ಚಿತ್ರಗಳು ಮಾಡ್ತಾಯಿದ್ರು. ಮತ್ತು ಅವ್ರದ್ದು ಸ್ಟೈಲು, ಅವರ ನಟನೆ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಫೈಟಿಂಗ್ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು. ಒಂದು ಮೂವಿ ಬೋರ್ ಹೊಡಿತಿರ್ಲಿಲ್ಲ. ಇವಾಗ ನೀವೊಂದು 2 ಅವರ್ ಮೂವಿ ನೋಡೋಕೆ ಹೋಗ್ತೀನಿ ಅಂದರೆ ಅಂಥದ್ದೇನು ಇಂಪ್ರೆಸ್ ಮಾಡಲ್ಲ ಕತೆಗಳಲ್ಲಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸರ್.
ಅಂದ್ರೆ ಇವಾಗ ಮೂವೀಸ್ ಓಡ್ತಾ ಇಲ್ವಲ್ಲ, ದರ್ಶನ್ fans ಏನೋ ಹೇಳ್ತಾರೆ ನಾವ್ಯಾರು ಮೂವೀಸ್ ನೋಡ್ತಿಲ್ಲ ಫ್ಯಾನ್ಸ್ಗಳು, ಅದಕ್ಕೆ ಯಾವುದು ಮೂವೀಸ್ ಓಡ್ತಾ ಇಲ್ಲ ಅಂತ. ನಮ್ಮ kannada ಇಂಡಸ್ಟ್ರಿಯಲ್ಲಿ ಬೇರೆ ಫ್ಯಾನ್ ಅಂದ್ರೆ ಬೇರೆ ಹೀರೋಗಳು ಕೂಡ ಇದ್ದಾರೆ, ಆ ಹೀರೋ fans ಯಾರು ಮೂವಿ ನೋಡ್ತಿಲ್ವಾ ಹಾಗಾದ್ರೆ ಅಂತ?
ಮೇಡಮ್, ನಾನು ಅಪ್ಪು ಫ್ಯಾನ್ ಇದ್ದೀನಿ. ದರ್ಶನ್ ಮೂವಿನ ಇಲ್ಲಿವರೆಗೂ ಮೊದಲಿಂದನೂ ಇಲ್ಲಿವರೆಗೂ ನೋಡಿದ್ದೀನಿ. ಅವರ ಒಳ್ಳೊಳ್ಳೆ ಮೂವಿನ ಒಂದು ಸಲ ಅಲ್ಲ, ನಾನು 4-5 ಸರಿ ನೋಡಿದ್ದೀನಿ.
ಅರ್ಥವಾಯಿತು ಬಿಡಿ.